ಒಳ ಮೀಸಲಾತಿ ಜಾರಿಗೆ ಕುರಿತು ಸದನದಲ್ಲಿ ಪಕ್ಷಾತೀತವಾಗಿ ಚರ್ಚೆ ಆಗುತ್ತದೆ. ಶಾಸಕ ಅಪ್ಪಾಜಿ ನಾಡಗೌಡ. ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ, ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ನೂರಾರು ಪ್ರತಿನಿಧಿಗಳು ಶನಿವಾರ ಪಟ್ಟಣದಲ್ಲಿ ಬೃಹತ್ ತಮಟೆ ಚಳವಳಿ ನಡೆಸಿ ಬಸವೇಶ್ವರ ವೃತ್ತದಲ್ಲಿ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡರಿಗೆ ಅಧಿವೇಶನದಲ್ಲಿ ತಮ್ಮ ಪರ ಧ್ವನಿ ಎತ್ತುವಂತೆ ಮನವಿಯನ್ನ ಸಲ್ಲಿಸಿದರು. ದಲಿತ ಸಂಘಟನೆಗಳ ರಾಜ್ಯ ಸಮಿತಿಯ ಪೂರ್ವ ತೀರ್ಮಾನದಂತೆ ರಾಜ್ಯವ್ಯಾಪಿ ಶಾಸಕರ ಮನೆಗಳ ಎದುರು ತಮಟೆ ಚಳವಳಿ ಧರಣಿ ನಡೆಸಿ ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿತ್ತು. ಆದರೆ ಇಲ್ಲಿನ ಪೊಲೀಸರು ಶಾಸಕರ ಮನೆಯ ಎದುರು ಧರಣಿಗೆ ಅವಕಾಶವನ್ನ ನೀಡಿರಲಿಲ್ಲ. ಮುಖಂಡರ ಜೊತೆ ಮಾತನಾಡಿ ಮನವಿ ಸ್ವೀಕರಿಸಲು ಶಾಸಕರು ಪ್ರವಾಸಿ ಮಂದಿರಕ್ಕೆ ಬರುವುದಾಗಿ ತಿಳಿಸಿದ್ದು, ಅಲ್ಲಿಯೇ ಭೇಟಿಯಾಗುವಂತೆ ಸೂಚಿಸಿದ್ದರು. ಆದರೆ ಪ್ರವಾಸಿ ಮಂದಿರಕ್ಕೆ ಹೋಗಲೊಪ್ಪದ ಮುಖಂಡರು ಶಾಸಕರೇ ಬಸವೇಶ್ವರ ವೃತ್ತಕ್ಕೆ ಬರುವಂತೆ ಒತ್ತಾಯಿಸಿದ್ದರು. ಇದರಿಂದಾಗಿ ಶಾಸಕರು ಪೊಲೀಸ್ ಭದ್ರತೆಯಲ್ಲಿ ಆಗಮಿಸಿ ಮನವಿಯನ್ನ ಸ್ವೀಕರಿಸಿದರು. ಈ ಸಂದರ್ಭ ಜಿಲ್ಲಾ ದೌರ್ಜನ್ಯ ನಿವಾರಣಾ ಸಮಿತಿಯ ಮಾಜಿ ಸದಸ್ಯ ಬಸವರಾಜ್ ಪೂಜಾರಿ ಸಿದ್ದಾಪುರ್ ಮಾತನಾಡಿ, ಕಳೆದ ಚುನಾವಣೆಯಲ್ಲಿ ತಾವು ಶಾಸಕರಾದರೆ ಒಳ ಮೀಸಲಾತಿ ಪರ ಧ್ವನಿ ಎತ್ತುವುದಾಗಿ ತಿಳಿಸಿದ್ದನ್ನು ನೆನಪಿಸಿ, 40 ವರ್ಷಗಳ ನಮ್ಮ ಬೇಡಿಕೆ ಈಡೇರುವ ಕಾಲ ಹತ್ತಿರವಾಗಿದ್ದರೂ ಸರ್ಕಾರ ಮಾತ್ರ ಮೀನಾಮೇಷ ಎನಿಸುತ್ತದೆ. ನಾವು ಬಿಜೆಪಿ ಪರವಾಗಿ ಹೋರಾಟ ಮಾಡುತ್ತೇವೆ ಎಂದು ಆರೋಪಿಸಲಾಗುತ್ತದೆ. ನಮ್ಮ ಈ ಹೋರಾಟ ಪಕ್ಷಾತೀತವಾಗಿದೆ. ಎಸ್ ಪಾಟೀಲ್ ನಡಹಳ್ಳಿಯವರು ಶಾಸಕರಾಗಿದ್ದಾಗ ಇದೇ ವಿಷಯವಾಗಿ ಅವರ ಮನೆಗೂ ಮುತ್ತಿಗೆ ಹಾಕಲಾಗಿತ್ತು. ನಮ್ಮ ಬೇಡಿಕೆ ಕುರಿತು ಸದನದಲ್ಲಿ ಧ್ವನಿ ಎತ್ತಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಬೇಕು ಎಂದರು.
ನಮ್ಮೆಲ್ಲ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾವು ಚಪ್ಪಾಳೆ ತಟ್ಟುವುದರ ಮುಖಾಂತರ ನಾವು ಅವರಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸೋಣ. ನಮ್ದು ದಯಮಾಡಿ ಮಾಧ್ಯಮದವರಿಗೂ ಕೂಡ ನಾನು ಹೇಳಿ ಬಯಸ್ತೇನೆ. ಯಾಕಂದ್ರೆ ಕೆಲವೊಂದು ವಿಚಾರಗಳು ಏನು ಹೋಗ್ಬಿಡ್ತಾವ ಅಂತಂದ್ರೆ, ಅವ್ರು ಬಿಜೆಪಿ ಅವ್ರು ಹೋರಾಟ ಮಾಡಕತ್ತಾರ, ಅದು ಬಿಜೆಪಿ ಪರ ಅಂತಾರ. ನಾನು ಇವತ್ತಿಗೆ ಹೇಳ್ತೀನಿ ಮಾಧ್ಯಮದ ಮುಖಾಂತರ, ಈ ಹಿಂದೆ ಇರ್ತಕ್ಕಂಥ ಶಾಸಕರ ಮನೆಗೆ ಕೂಡ ಇಡೀ ನಮ್ಮ ಸಮಾಜ, ದಲಿತ ಸಮಾಜ ನಾವೆಲ್ಲರೂ ಕೂಡ ಅವ್ರ ಮನೆ ಮುತ್ತಿಗೆ ಹಾಕಿದ್ದೇವೆ. ಈ ಮನೆಯೂ ಕೂಡ ಶಾಸಕರ ಮನೆ ಮುತ್ತಿಗೆ ಹಾಕ್ಬೇಕಂತ ಪ್ರಯತ್ನ ಮಾಡಿದಾಗ ನಮ್ಮ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ವಶಕ್ಕೆ ಪಡ್ಕೊಂಡು ನಮ್ದೇನು ಅದ್ರೊಳಗೆ ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ನೋವುಗಳು ಏನು ಅಂತಕ್ಕಂಥದ್ದು ಈಗಾಗಲೇ ಮೊನ್ನೆ ಶಾಸಕರು ಕೂಡ ಅದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಮೊನ್ನೆ ನಾವು 25 ಹೋರಾಟ ಮಾಡಿದಾಗ ನನಗೆ ಲಿಖಿತ ರೂಪದಲ್ಲಿ ಕೂಡ ಕೊಟ್ಟಿದ್ದಾರೆ ಮೊನ್ನೆ ಯಾರು ತಾಲೂಕು ದಂಡಾಧಿಕಾರಿಗಳು. ತಾಲೂಕು ದಂಡಾಧಿಕಾರಿಗಳಿಗೆ ಮೊನ್ನೆ ಶಾಸಕರು ಒಂದು ತಮ್ಮ ಪತ್ರದಲ್ಲಿ ಕೊಟ್ಟಿದ್ದಾರೆ. ಏನಂತೇಳಿ, ಖಂಡಿತವಾಗಿ ನಾನು ಇದ್ರ ಬಗ್ಗೆ ಧ್ವನಿ ಎತ್ತೀನಿ ತಿಳ್ಕೊಂಡು ಹೇಳಿದ್ದಾರೆ. ನೋಡೋಣ, ಈ ಅಧಿವೇಶನ ಮುಗಿದೊಳಗೆ ಧ್ವನಿ ಎತ್ತತಕ್ಕಂಥ ವಿಶ್ವಾಸ ನಮಗೂ ಕೂಡ ಇದೆ. ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ತಾವು ಇಲ್ಲಿವರೆಗೆ ಬಂದು ನಮ್ಮ ಸಮಾಜದ ನೋವುಗಳನ್ನ ಆಲಿಸಿಕೊಂಡು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದಿರಿ ತಾವು. ಅದಕ್ಕೆ ಬರ್ತಕ್ಕಂಥ ಏನ್ ತಮ್ಮ ಲಾಟ್ ಮುಖಾಂತರ ಏನು ತಮ್ಮ ಮಾತಾಡಲಿಕ್ಕೆ ಅವಕಾಶ ಕೊಡ್ತಿದ್ದಾರೆ ಅಧಿವೇಶನದಲ್ಲಿ, ಆ ಲಾಟ್ ಕೊಟ್ಟಂತ ಸಂದರ್ಭದಲ್ಲಿ ವಿಶೇಷವಾಗಿ ತಾವು ಎತ್ತಿದ್ದ ಕರೆ ಆಯ್ತು ಅಂತಂದ್ರ ನಾವು ನಿಜವಾಗಲೂ ತಮ್ಮನ್ನ ಸಾಯುವವರೆಗೂ ಕೂಡ ನಾವೆಲ್ಲರೂ ಕೂಡ ನಡೆಸ್ತೇವೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮ ಮುಖಾಂತರ
ಶಾಸಕ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಸಿಎಂ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಪರ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜನಸಂಖ್ಯೆ ಆಧಾರಿತವಾಗಿರುವುದರಿಂದ ಇದರ ಅಧ್ಯಯನಕ್ಕೆ ಆಯೋಗವನ್ನು ರಚಿಸಿ 2025 ಫೆಬ್ರವರಿ ಒಳಗೆ ವರದಿ ನೀಡಲು ತಿಳಿಸಲಾಗಿದೆ. ಮಾರ್ಚ್ ಬಜೆಟ್ ಮಂಡನೆ ಸಂದರ್ಭ ಇದರ ಬಗ್ಗೆ ಹೆಚ್ಚಿನ ಚರ್ಚೆ ನಡೆದು ತೀರ್ಮಾನ ಹೊರಬರುತ್ತದೆ. ಶಾಸಕರ ಪ್ರಶ್ನೆಗಳನ್ನು ಲಾಟರಿಯ ಮೂಲಕ ಎತ್ತುವುದರಿಂದ ಒಳ ಮೀಸಲಾತಿ ಕುರಿತು ನನ್ನ ಪ್ರಶ್ನೆಗೆ ಅಧಿವೇಶನದಲ್ಲಿ ಬಂದಿಲ್ಲ. ಸದನ ಸುಲಲಿತವಾಗಿ ನಡೆದಲ್ಲಿ ಶೂನ್ಯ ವೇಳೆಯಲ್ಲಿ ಅವಕಾಶ ಸಿಕ್ಕರೆ ಧ್ವನಿ ಎತ್ತುತ್ತೇನೆ. ನಾನು ಸಚಿವನಲ್ಲದ ಕಾರಣ ಕ್ಯಾಬಿನೆಟ್ನಲ್ಲಿ ಭಾಗವಹಿಸಲಾಗುವುದಿಲ್ಲ, ಆದರೆ ಸರ್ಕಾರಕ್ಕೆ ಸಲಹೆ ನೀಡಬಲ್ಲೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಚಿವ ಎಸ್ಸಿ ಮಹದೇವಪ್ಪ ಸೇರಿ ಹಲವರು ಪಕ್ಷಾತೀತವಾಗಿ ಒಳ ಮೀಸಲಾತಿ ಅನುಷ್ಠಾನ ಪರ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿಯೂ ಬೇಡಿಕೆ ಈಡೇರುತ್ತದೆ ಎಂದು ಭರವಸೆ ನೀಡಿದರು.
ಈಗ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗದೆ ಇರತಕ್ಕಂಥ ಪ್ರಸಂಗ ಬಂದಾಗ ಸುಪ್ರೀಂ ಕೋರ್ಟ್ ಮೊನ್ನೆ ಹೋದಾಗ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟು, ಇಲ್ಲ ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ಯೋಗ್ಯ ಅನ್ನುವಂಥದ್ದು ಅವ್ರು ಎತ್ತಿ ಹಿಡಿದಿದ್ದಾರೆ. ಎತ್ತಿ ಹಿಡಿದ ಮೇಲೆ ಇದನ್ನು ಎಲ್ಲಾ ಸರ್ಕಾರಗಳಿಗೂ ಡೈರೆಕ್ಷನ್ಸ್ ಹೋಗಿದೆ. ಈಗ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅದನ್ನ ಇಮಿಡಿಯೇಟ್ ಆಗಿ ಒಳ ಮೀಸಲಾತಿ ಒಳಗಡೆ ಜನಸಂಖ್ಯೆ ಆಧಾರಿತವಾಗಿರ್ತಕ್ಕಂಥದ್ದು ಅದನ್ನ ಒಂದು ಅಧ್ಯಯನ ಮಾಡಬೇಕು ಅಂತ ಅವರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಈಗೇನು ಆಯೋಗ ರಚನೆ ಮಾಡಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ. ಫೆಬ್ರವರಿ ಕೊನೆಯದ್ರೊಳಗಡೆ ಡೆಡ್ಲೈನ್ ಮುಗಿಸ್ಬೇಕು. ಯಾಕಂದ್ರೆ ಬಜೆಟ್ ಪ್ರೊವಿಷನ್ ಕೂಡ ಮಾಡ್ಬೇಕಾಗ್ತದೆ. ಮಾರ್ಚ್ನಲ್ಲಿ ನಾವು ಬಜೆಟ್ ಮಾಡಿಬಿಡ್ತೀವಿ, ಮಾರ್ಚ್ನಲ್ಲಿ ಬಜೆಟ್ ಮಾಡ್ತೀವಿ, ಅವ್ರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಎಲ್ಲಾ ವೇದಿಕೆಯಲ್ಲಿ ಚರ್ಚೆ ಆಗಿದೆ ಮತ್ತು ಅಸೆಂಬ್ಲಿಯಲ್ಲಿ ಪಕ್ಷಾತೀತವಾದಂತ ಚರ್ಚೆ ಇದೆ. ಏನ್ ಇದ್ರೊಳಗಡೆ ಯಾರು ನಿಮ್ಗೆ ವಿಷಯಕ್ಕೆ ವಿರೋಧವಾಗಿಲ್ಲ. ಸ್ವತಃ ನಮ್ಮ ಖರ್ಗೆ ಅವ್ರ ಜೊತೆ ಕೂತಾಗ, ಖರ್ಗೆ ಅವ್ರ ಮನೆಯಲ್ಲಿ ಚರ್ಚೆ ಮಾಡ್ಕೊತ ಬೇರೆ ವಿಷಯಕ್ಕೆ ಹೋಗಿದ್ದೆ, ಚರ್ಚೆ ಮಾಡ್ಕೊತಿದ್ದೆ. ಅಲ್ಲಿ ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಆದಂತ ಮಹದೇವಪ್ಪ ಅವರು ಬಂದಿದ್ರು. ಆ ನಂತರ ಚರ್ಚೆ ಮಾಡುವಾಗ ಮಹದೇವಪ್ಪನವ್ರಿಗೆ ಹೇಳಿ, ದಯವಿಟ್ಟು ಇದನ್ನ ಕೂಡಲೇ ಇತ್ಯರ್ಥ ಮಾಡಿಯಪ್ಪ, ಯಾರ್ಯಾರಿಗೆ ಏನ್ ಕೊಡ್ಬೇಕಂತ ಕೊಟ್ಬಿಡಿ, ಸುಳ್ಳೆ ನನ್ನ ಹೆಸರು ಒಂದು ಕಲಂಕ ಬರ್ತಾ ಇದೆ, ಇದು ಕೊಟ್ಬಿಡಿ, ಇದನ್ನ ಬೇಗ ಬೇಗ ಮಾಡಿಬಿಡ್ರಿ ಅಂತ ಬಹಳ ಬೇಜಾರು ಮಾಡ್ಕೊಂಡಾಗ ಅವ್ರು ನನಗೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ ಏನಂತಂದ್ರೆ, ಎಲ್ಲರದು ಕಾಳಜಿ, ಯಾರು ಮಾಡಬಾರ್ದು ಅನ್ನುವಂಥದ್ದೆಲ್ಲ ನಿಮಗೆ ವಿರೋಧಿಗಳಲ್ಲ. ಯಾಕಂದ್ರೆ ನ್ಯಾಯಯುತವಾಗಿ ಜನಸಂಖ್ಯೆ ಆಧಾರಿತವಾದಂತಹ ಒಳ ಮೀಸಲಾತಿ ಸಿಕ್ಕಾಗ ಆ ಜನಾಂಗ ಉದ್ಧಾರ ಆಗ್ತದೆ. ನಾನು ಈ ಮಾತನ್ನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ನಿಮ್ ಜೊತೆ ಸರ್ಕಾರ ಇದೆ, ನಿಮ್ ಜೊತೆ ಪಕ್ಷಾತೀತವಾಗಿ ಎಲ್ಲಾ ಶಾಸಕರು ಇದ್ದಾರೆ. ಹೇಳಿದ್ರಲ್ಲಿ ಇವ್ರು ಬಂದ ತಕ್ಷಣ ಇದು ಅಪ್ಪಾಜಿ ನಾಡಗೌಡ್ರಿಗೆ ಏನ್ ಸಂಬಂಧ, ಇನ್ನೊಬ್ರಿಗೆ ಏನ್ ಸಂಬಂಧ ಪ್ರಶ್ನೆ ಇಲ್ಲ. ಎಲ್ಲರೂ ಇದಕ್ಕೆ ಆಗ್ಬೇಕು. ಸಾಮಾಜಿಕ ನ್ಯಾಯ ಚಿಂತನೆ ಒಳಗಾಗ್ತಕ್ಕಂತ ವ್ಯಕ್ತಿ ಯಾರದಾರ ಎಲ್ಲರಿಗೂ ಇದು ಆಗ್ಬೇಕಾದಂತ ಅವಶ್ಯಕತೆ ಕಂಡು ಬಂದಿದೆ. ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ. ಅವ್ರು ಏನ್ ಹೇಳಿದಾರೆ ನೋಡೋಣ. ನಾಳೆ ದಿವಸ ಇದನ್ನ ನಾನು ಕೂಡ ಕೊಟ್ಟಿದ್ದೆ,
CPI
ಒಳ ಮೀಸಲಾತಿಗೆ ನಾನು ಪ್ರಶ್ನೆ ಕೇಳಿದ್ದೆ. ಆದ್ರೆ ಏನ್ ಮಾಡ್ತಾರೆ, ಪ್ರಶ್ನೆ ಲಾಟ್ರಿ ಮಾಡ್ತಾರೆ. ದುರ್ದೈವಕ್ಕೆ ಅದು ಬಂದಿಲ್ಲ, ಅದು ಲಾಟ್ರಿ ಎತ್ತಲಿಲ್ಲ. ಕೊನೆಗೆ 0 ಅವರ್ ಡಿಸ್ಕಷನ್ ಆರ ಕೊಡ್ತಾರ ನೋಡಿದೀವಿ, ಅದಕ್ಕೂ ಈ ಗಲಾಟೆಯಲ್ಲೇ ಹೋಯ್ತು. ಬೇರೆ ಬೇರೆ ಗಲಾಟೆಯಲ್ಲೇ ಚರ್ಚೆಗಳು ಹೊಂಟಿಬಿಟ್ಟಿದ್ದಾವೆ. ನಿನ್ನೆ ಸ್ವಲ್ಪ ಒಳ್ಳೆ ಚರ್ಚೆಗಳು ಪ್ರಾರಂಭ ಆಗಿದ್ದಾವೆ. ವಕಫ್ ಮತ್ತೊಂದು ಬೆಳಗಾವದಲ್ಲಿ ಲಾಠಿ ಚಾರ್ಜ್ ಆಗಿದ್ದರ ಬಗ್ಗೆ ಹೆಚ್ಚು ಇವತ್ತು ಟೈಮ್ ತಗೊಂಡ್ಬಿಟ್ಟಿದ್ದಾವೆ. ಸೊ ಅದ ಮುಗಿಲಿ, ಮುಗಿದ ನಂತರ ಅವಕಾಶ ಸಿಕ್ಕಾಗ ಇದನ್ನ ನಾವು ರೇಸ್ ಮಾಡ್ತೀವಿ. ಇದನ್ನ ರೇಸ್ ಮಾಡ್ತೀವಿ ಆದಷ್ಟು ಶೀಘ್ರನೇ. ರೇಸ್ ಮಾಡಕ್ಕಂದ್ರೆ ಏನು, ನಾವು ಬಹಳ ಡಿಟೇಲ್ ಡಿಸ್ಕಷನ್ ಹೋಗಂಗಿಲ್ಲ. ರೇಸ್ ಮಾಡಿ ಆದಷ್ಟು ಬೇಗನೆ ಒಳ ಮೀಸಲಾತಿಗೆ ಒಂದು ಅಂತ್ಯ ಹಾಡ್ಲೇಬೇಕು. ನೀವು ಮುಖ್ಯಮಂತ್ರಿಯವ್ರಿಗೆ ಹೇಳ್ತೀವಿ, ಅವ್ರ ಉತ್ತರವನ್ನ ಪಡಿತೀವಿ. ಇದನ್ನ ಇಷ್ಟು ಮಾಡುವಂತ ಕೆಲಸ ನಾವು ಮಾಡ್ತೀವಿ. ನಿಮಗೆ ಒಳ್ಳೇದಾಗ್ಲಿ. ಹುಲಿ ನಾನು ಹುಲಿಯಲ್ಲಪ್ಪ ಮರ, ನಾ ಯಾರು ತಿನ್ನವಲ್ಲ, ಎಲ್ಲ ಯಾರು ತಿನ್ನೋರು ಹುಲಿ ಪಲಿ ಅನ್ಬೇಡ್ರಿ. ನಿಮಗೆ ಒಳ್ಳೇದಾಗ್ಲಿ. ಹುಲಿ ನಾನು ಹುಲಿಯಲ್ಲಪ್ಪ ಮರ, ನಾ ಯಾರು ತಿನ್ನವಲ್ಲ, ಎಲ್ಲ ಯಾರು ತಿನ್ನೋರು ಹುಲಿ ಪಲಿ ಅನ್ಬೇಡ್ರಿ. ನಾನು ಹೇಳುದು ನಿಮ್ ಪರವಾಗಿ ಇರ್ತೀವಿ, ನಿಮ್ಗೇನ ಆತಂಕ ಇಲ್ಲ.
ನಾವು ಸದನದಲ್ಲಿ ಧ್ವನಿ ಎತ್ತಬೇಕನ್ನೋ ಉದ್ದೇಶ.
ನಾನು ಸದನ ಅಂದ್ರೆ ಹೆಂಗ ಮುನ್ಸಿಪಾಲ್ಟಿ ಅಲ್ಲದು, ನಿಮಗೂ ತಿಳ್ಕೊಳಕ್ ಕಲೀರಿ. ನೀವು ಬಹಳ ಶಾಣೆ ಇರ್ತೀರಿ. ನಾನೇ ಯಾಕೆ ಹೇಳ್ತೀನಿ ಕೇಳು. ಅದು ವಿಶೇಷವಾಗಿ ಈ ದಲಿತ ಸಂಘರ್ಷ ಸಮಿತಿ ಬ್ಯಾಕ್ ಗ್ರೌಂಡ್ ಇಂದ ಬಂದಂತವ್ರು ಏನ್ ಇರ್ತೀರಲ್ಲ, ನಮ್ಗಿಂತ ಹೆಚ್ಚು ಕಾನೂನು ಓದ್ಕೊಂಡಿರ್ತೀರಿ. ನಾವ್ ಏನ್ ಬೇಕಾದನ್ನ ಯಾವಾಗ ಬೇಕಾದ ಬರೋದಿಲ್ಲ. ಆದ್ರೆ ಖಂಡಿತವಾಗಿ ಇದು ಪ್ರಸ್ತಾಪ ಆಗತ್ತೆ. ಒಬ್ರಲ್ಲ ಇಬ್ರಲ್ಲ, ಹೆಚ್ಚಿನ ಬಹುಸಂಖ್ಯಾತ ಶಾಸಕರೇನಿದಾರಲ್ಲ, ಇದರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಈಗಾಗಲೇ ಏನಪ್ಪಾ ಅಂದ್ರೆ ಸಿದ್ಧತೆ ಮಾಡ್ಕೊಳ್ಳುವಂಥದ್ದಕ್ಕಿದೆ. ನಾಳೆ CLP ಇದೆ ನಮ್ದು. ನಮ್ಮದು ಮಂಗಳವಾರ ದಿವಸ ಕಾಂಗ್ರೆಸ್ ಲೆಜಿಸ್ಲೇಟಿವ್ ಪಾರ್ಟಿ ಇದೆ. ನಾನು ಕಾಂಗ್ರೆಸ್ ಲೆಜಿಸ್ಲೇಟಿವ್ ಪಾರ್ಟಿಯಲ್ಲಿ ಕೂಡ ಈ ವಿಷಯ ಎತ್ತೇನೆ. ನಿಯಮಾನುಸಾರ ಎತ್ತಿ ಅವ್ರ ಸ್ಪೀಕರ್ ಕೂತ್ಕೊಳ್ಳಿ ಅಂತ ಹೇಳಿ ಅನ್ನೋ ಬದಲಾಗಿ ಖಂಡಿತವಾಗಿ ಇದಕ್ಕೆ ಮೊನ್ನೆ ನಡೀತು ಕೆಲವು ಚರ್ಚೆಯಲ್ಲಿ ಮಾತಾಡಿದ್ದೀನಿ, ಈಗಲೂ ಮಾತಾಡ್ತೀನಿ. ಇಂಥ ವಿಷಯ ನಮಗ್ ಬೇಕು. ಇಂಥ ವಿಷಯದ ಬಗ್ಗೆ ಚರ್ಚೆ ಮಾಡಿದಾಗನೇ ಅದಕ್ಕೊಂದು ಅಂತ್ಯ ಕಾಣೋದು.
ಸರ್ ನಮಸ್ಕಾರ ಸರ್.
ಖಂಡಿತವಾಗಿ ಮಾಡಿ ತಾಲೂಕದಲ್ಲಿ ಖಂಡಿತವಾಗಿ ಮಾಡೋಣಪ್ಪ ಹೇಳಿದೆ.
ಸರ್, ಇಲ್ಲಿ ಸರ್ಕಲ್ದಾಗ ಇದೀನಿ ಸರ್.
ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. 2006 ವ್ಯಾಪ್ತಿಗೆ ಬಂದ್ರು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ.
ಎದುರು ಸರ್. ಆ ಕಡೆ ಬಾ, ಆ ಕಡೆ ಬಾ.
ನಿಮಗೂ ಗೊತ್ತಿದೆ, ತಿಳಿದವ್ರದಿರಿ. ಈಗ ನೀವು ಮಾಡಿದ ಕೋರ್ಟ್ ಹೇಳಿದೆ ಅಂತ ನಾವು ಮಾಡ್ಸಕತ್ತೀವಿ. ಕೋರ್ಟ್ ಆದೇಶ ಬಂದ್ಬಿಟ್ಟಿದೆ, ಕಾನ್ಸ್ಟಿಟ್ಯೂಷನ್ ಬೆಂಚ್ ಇಂದ ಬಂದ್ಬಿಟ್ಟಿದೆ, ಆದೇಶ ಆಗಿದೆ. ಆ ಪ್ರಕಾರವಾಗಿ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿ ಅದನ್ನ ಖಂಡಿತವಾಗಿ ನಮ್ಮ ಮುಖ್ಯಮಂತ್ರಿಯವರು ನಿಮ್ ಜೊತೆ ಇದ್ದಾರೆ, ಎರಡನೇ ಮಾತಿಲ್ಲ. ಹಿಂದುಳಿದವರಿಗೆ ನ್ಯಾಯ ಕೊಡಿಸುವುದರಲ್ಲಿ ಸಿದ್ದರಾಮಯ್ಯನವರು ಪಣ ತೊಟ್ಟು ಮಾಡ್ತಾರೆ. ಯಾರು ಹಿಂದೆ ಏಟ್ ಹಾಕ್ಬೋದು, ಆದ್ರೆ ಅವ್ರು ಮಾತ್ರ ಹಿಂದೆ ಏಟ್ ಹಾಕೋದಿಲ್ಲ.
ದಯಮಾಡಿ ನಾನು ಈಗಲೂ ತಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಬಹುಶಃ ಅದರ ಅನುಗುಣವಾಗಿ ನಮ್ಮ ಸಮಾಜ ನಾವು ತಮ್ಮಲ್ಲಿ ಅಳಲು ತೋಡ್ಕೊಳಕತ್ತೀವಿ. ಈ ತಾವು ಹೇಳಿದ್ರಿ, ಲಾಕ್ ಮಾಡೋದ್ರ ಮುಖಾಂತರ ಮಾತಾಡಕ್ಕೆ ಅವಕಾಶ ಕೊಡ್ತಾರ ಅಂತ ಹೇಳಿ ನಾವು ತಿಳ್ಕೊಳಕತ್ತಿದ್ದೆ ತಾವು ಮಾತಾಡೋ ಮುಂದೆ. ಸೊ ತಮಗೊಂದು ಸರಿ ಲಾಸ್ಟ್ ಸಿಕ್ಕಾಗ, ಚಾನ್ಸ್ ಸಿಕ್ಕಾಗ ದಯವಿಟ್ಟು ಇದಕ್ಕೆ ನೀವು ಧ್ವನಿ ಎತ್ಬಿಟ್ರೆ ಇದು ಬಹು 40-50 ವರ್ಷದಿಂದ ಇರ್ತಕ್ಕಂಥ ಹೋರಾಟದ ಏನಂದ್ರೆ ನಮ್ಮ ಮೇಲೆ ಕಾಣ್ಬೋದು ಅಂತಕ್ಕಂಥ ವಿಶ್ವಾಸ ನಮ್ಮ ಸಮಾಜದ ಎಲ್ಲರೂ ನಿಮ್ಗೆ.
ಖಂಡಿತವಾಗಿ ಮಾಡ್ತೇವೆ. ಖಂಡಿತವಾಗಿ ಈ ಪ್ರಶ್ನೆ ಬಗ್ಗೆ ಚರ್ಚೆ ಆಗೇ ಆಗ್ತತೆ. ಈ ಸದನ ಸ್ಮೂತ್ ಆಗಿ ನಡೀತಂದ್ರೆ 100% ಚರ್ಚೆ ಆಗ್ತದೆ. ಆಗದಿದ್ರೆ ಗವರ್ನರ್ ಅಡ್ರೆಸ್ ಆಗ್ತತೆ. ಗವರ್ನರ್ ಅಡ್ರೆಸ್ ನಲ್ಲಿ ಸ್ಕೈ is the limit, ಅವಕಾಶ ಕೊಡ್ತಾರೆ. ಗವರ್ನರ್ ಅಡ್ರೆಸ್, ರಾಜ್ಯಪಾಲರ ಭಾಷಣದಲ್ಲಿ ಇಂಥ ವಿಷಯ ತಗೋಬೇಕು ಅಂತ ತಗೋಬಾರ್ದು ಅಂತಿಲ್ಲ. ಏನ್ ಬೇಕಾದನ್ನು ನಾವು ವಿಷಯಗಳನ್ನ ರಾಜ್ಯದ ಹಿತದಿಂದ ಚರ್ಚೆ ಮಾಡ್ಬೋದು, ಖಂಡಿತವಾಗಿ ತಗೊಂತೀವಿ. ಅದ್ರಾಗ ಎರಡನೇ ಮಾತು ನೀವು ಸಂಶಯ ತೆಗೀರಿ, ನಿಮ್ಗೆ ನ್ಯಾಯವನ್ನ ಕೊಡ್ಸೋದ್ರಲ್ಲಿ ನಾ ಮೊನ್ನೆ ಕೊಟ್ಟಿನಿ. ದೇವರು ಅದೇ ದೇವಸ್ಥಾನದಾಗ ಕೂತಿದ್ದೆ ನಾನು, ಮುದೂರಾಗ ದೇವಸ್ಥಾನದಾಗಿದ್ದೆ. ಅವಾಗ ಹೇಳಿದೆ, ಏನಪ್ಪಾ ಈ ದೇವ್ರ ಸಾಕ್ಷಿಯಾಗಿ ಹೇಳ್ತೀವಪ್ಪ, ಕೊಟ್ಟೆ ಕೊಡ್ತಾರ ಅಂತ ಹೇಳಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಅವ್ರು ಬಹಳ ಬಿಚ್ಚು ಮನಸ್ಸಿಂದ ನಮ್ ಜೊತೆ ಚರ್ಚೆ ಮಾಡಿದ್ದಾರೆ, ಖರ್ಗೆ ಸಾಹೇಬರು ಚರ್ಚೆ ಮಾಡಿದ್ದಾರೆ, ಆಗ್ಲೇಬೇಕು ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಉಳಿದಂತ ನಾಯಕರುಗಳು ಕೂಡ, ತಿಮ್ಮಾಪುರ್ ಅವರು ಕೂಡ, ಮತ್ತು ನಮ್ಮ ಮುನಿಯಪ್ಪ ಅವರು, ಈಗ ನಿಮ್ಮವರೇ ಈ ಕ್ಯಾಬಿನೆಟ್ನಾಗ ಅದಾರಲ್ಲ. ಅಲ್ಲಲ್ಲ, ನಾನು ಕ್ಯಾಬಿನೆಟ್ನಾಗ ಇರೋದಲ್ಲ, ಆ ಕ್ಯಾಬಿನೆಟ್ ಸ್ವಲ್ಪ ವ್ಯತ್ಯಾಸ ತಿಳ್ಕೊಳ್ರಿ. ಕ್ಯಾಬಿನೆಟ್ ಅಂದ್ರೆ ಮಂತ್ರಿಮಂಡಲ, ಮಂತ್ರಿಮಂಡಲ ಅಂದ್ರೆ ಸರ್ಕಾರ. ನಾವು ಕ್ಯಾಬಿನೆಟ್ನಾಗಿಲ್ಲ. ನಮ್ಮ ಕ್ಯಾಬಿನೆಟ್ ಸ್ಟೇಟಸ್ ಅಂತ ಕೊಟ್ಟರು ಕೂಡ ನಾವು ಕ್ಯಾಬಿನೆಟ್ ಸಂಬಂಧ ಇಲ್ಲ. ನಾವು ಪಾಲಿಸಿ ಡಿಸಿಷನ್ ಪಾತ್ರ ಆಗೋದಲ್ಲ, ನಾವು ಅಡ್ವೈಸ್ ಮಾಡ್ತೀವಿ, ಆಸ್ ಎ ಶಾಸಕರಾಗಿ ಅಡ್ವೈಸ್ ಮಾಡ್ತೀವಿ. ಆ ಕೆಲಸ ನಾ ಮಾಡ್ತೇನೆ ಖಂಡಿತ. ಅದಕ್ಕೆ ಎರಡನೇ ಮಾತು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಶಾಸಕರೊಂದಿಗೆ ಆಗಮಿಸಿದ್ದರು. ದಲಿತ ಸಂಘಟನೆಗಳ ಮುಖಂಡರಾದ ಬಾಲಚಂದ್ರ ಹುಲ್ಲೂರ್, ಮಂಜುನಾಥ್ ಚಲವಾದಿ, ಸುಭಾಷ್ ಕಟ್ಟಿಮನಿ ಕಾಳಗಿ, ಸಿರಿನಾಥ್ ಬೈರವಾಡಗಿ, ಮುದುಕಪ್ಪ ಗರ್ಸಂಗಿ, ಆನಂದ್ ಮಧುರ್, ರಮೇಶ್ ಕಂದಗ್ನೂರ್, ಶಿವು ನಾಲ್ತೋಡ್, ಲಕ್ಷ್ಮಣ್ ಕಾಳಗಿ, ರಾಮು ತಂಬೂರಿ, ರಾವತಪ್ಪ ಕಾಳಗಿ, ದೇವೇಂದ್ರ ಡೊಂಕಮಡು, ಮಾಂತೇಶ್ ಕಾಳಗಿ, ಬಳ್ಳಪ್ಪ ತಳವಾರ್, ಮಾರುತಿ ಸಿದ್ದಾಪುರ್, ಮುದುಕಪ್ಪ ಗರ್ಸಂಗಿ, ರಮೇಶ್ ಕಂದಗ್ನೂರು ಮತ್ತು ಅಮರ್ಗೋಳು, ಲಕ್ಷ್ಮಣ್ಣ ಕಾಳಗಿ, ರಾವತಪ್ಪ ಕಾಳಗಿ ಸೇರಿ ಹಲವು ವಿವಿಧೆಡೆಯಿಂದ ಆಗಮಿಸಿದ ಸಮುದಾಯದ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಸಿಪಿಐ ಗುರುಶಾಂತ್ ದಾಶಾಳ್, ಪಿಎಸ್ಐ ಸಂಜಯ್ ತಿಪ್ರಡ್ಡಿ ನೇತೃತ್ವದಲ್ಲಿ ಇತರೆ ಠಾಣೆಗಳಿಂದ ಆಗಮಿಸಿದ ಪೊಲೀಸರು ಬಂದೋಬಸ್ತನ್ನು ಏರ್ಪಡಿಸಿದ್ದರು.